ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಎಲ್ಲರೂ ದಯವಿಟ್ಟು ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಮೇಲೆ ಎದ್ದು ನಿಂತ್ಕೊಳ್ರಿ. ವಿದ್ಯಾರ್ಥಿಗಳು ಲಾಸ್ಟಲ್ಲಿ ಬಂದವರು ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಳ್ರಿ. ಅಲ್ಲಿ ಹಿಂದ್ಗಡೆ ಬಂದವರು ಕರೆಕ್ಟಾಗಿ ನಿಂತ್ಕೋಬೇಕು.
ಇನ್ನೊಂದು, ಎಲ್ಲ ನಿದ್ದಿಗನ್ನಾಗದಿರೇನ? ಜೋಶ್ ಇರಬೇಕು. ಕಂಪ್ಲೀಟ್ ಆಗಿ ಏನ್ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ಅಂದಾಗ ಮಾತ್ರ ರಿಸಲ್ಟ್ ಸಿಗಕ್ ಸಾಧ್ಯ. ಕಂಪ್ಲೀಟ್ ಆಗಿ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಡೋಣ. ಮೊದಲಿಗೆ ಒಂದು ಮೂರು ಸೂಚನೆಗಳನ್ನ ಕೊಡ್ತೀವಿ. ಇಲ್ಲಿ ಫಸ್ಟಿಗೆ ನಾವು ಏನು ಮಾಡಿದ್ರು ಕಂಪ್ಲೀಟ್ಲಿ ಒಂದು ರೌಂಡ್ ಮಾಡಿ ತೋರಿಸ್ತೀವಿ ಇಲ್ಲಿ. ಸೊ ಅದಾದಮೇಲೆ ಅದ್ರ ಬಗ್ಗೆ ಒಂದೊಂದೇ ಒಂದೊಂದೇ ಸ್ಟೆಪ್ಪನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಮೊದಲಿಗೆ ನೋಡಬೇಕು, ಎರಡನೇ ಸರಿ ಕೇಳಬೇಕು, ಮೂರನೇ ಸರಿ ಎಲ್ಲರೂ ಸೇರಿ ಹೇಳಿ ಮಾಡ್ಕೋ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೋರಾಗಿ ಬರ್ಬೇಕು ಇನ್ನು. ಒಂದೇ ಒಂದೇ. ಹಾ, ಫಸ್ಟಿಗೆ ನೋಡಬೇಕು, ಎರಡನೇ ಸರಿ ಕೇಳಬೇಕು, ಮೂರನೇ ಸರಿ ಮಾಡಬೇಕು. ಇವಾಗ ಸಹಜ ವ್ಯಾಯಾಮದೊಂದಿಗೆ ಆರಂಭ ಮಾಡೋಣ. ನಿಧಾನವಾಗಿ ತಿರುಗಿಸ್ಬೇಕು. ಆಪೋಸಿಟ್ ಫಸ್ಟಿಗೆ ರೈಟಿಗೆ ತಿರುಗಿಸ್ತೀರಾ, ಆಮೇಲೆ ಎಡಗಡೆಗೆ ತಿರುಗಿಸ್ಬೇಕು, ಲೆಫ್ಟಿಗೆ. ಸೊ ಅದೇ ರೀತಿ ಇನ್ನೊಂದು ಕಾಲು. ಹಾಂ, ಸ್ಲೋಲಿ ರೊಟೇಟ್ ಮಾಡಿ. ಹಾಂ, ಆಪೋಸಿಟ್, ಅದ್ರ ವಿರುದ್ಧ. ಹಿಂದೆ ನಿಂತವ್ರು ಹಂಗೆ ಇದ್ದೀರಾ, ಮಾಡಿ. ಇನ್ನೊಂದು ಕಾಲು.
ಅಭ್ಯಾಸವನ್ನು ನಿಲ್ಲಿಸೋಣ, ನಿಲ್ಸರಿ. ಈಗ ದೇಹದ ಮಧ್ಯ ಯಾಕೆ ಎಲ್ಲರೂ ಸೀರಿಯಸ್ ಆಗಿದ್ರಿ? ಸಣ್ಣದೊಂದು ಭಜನೆ ಮಾಡೋಣ, ಚಪ್ಪಾಳೆ ತಟ್ರಿ. ಭಜನೆ ಮಾಡಿದಂದ್ರೆ ತಟ್ಟು, ಭಜನೆ ಮಾಡ್ತಾ ಮಾಡ್ತಾ ತಟ್ಟಬೇಕು. ರಾಮಕೃಷ್ಣ ಶರಣಂ, ರಾಮಕೃಷ್ಣ ಶರಣಂ, ರಾಮಕೃಷ್ಣ ಶರಣಂ, ರಾಮಕೃಷ್ಣ ಶರಣಂ.
ರಾಮಕೃಷ್ಣ ಶರಣಂ ಶರಣೇ.
ರಾಮಕೃಷ್ಣ ಶರಣಂ ಶರಣೇ.
ಇನ್ನೂ ಜೋಶ್ ಬರ್ತಾ ಇಲ್ಲ ನಿಮ್ಗೆ. ಎರಡು ಕೈ ಮೇಲೆ ಮಾಡ್ರಿ. ಎಲ್ಲರದು ಒಂದೇ ಸೌಂಡ್ ಆಗ್ಬೇಕು. ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ಶರಣೇ.
ರಾಮಕೃಷ್ಣ ಶರಣಂ ಶರಣೇ.
ನಾವು ಭಗವಂತನ ಹತ್ರ ಹೋದಾಗ ನಮ್ಗೇನ್ ಬೇಕು? ಅವನ ಹತ್ರ ಕೃಪೆ. ಕೃಪಾ ಹಿ ಕೇವಲಂ ಕೃಪಾ ಹಿ ಕೇವಲಂ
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 ಕೃಪಾ ಹಿ ಕೇವಲಂ ನಮೋ ನಮಃ.
ಕೃಪಾ ಹಿ ಕೇವಲಂ ನಮೋ ನಮಃ.
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ.
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ.
ಇಲ್ಲಿಂದ ಆಚೆಗೆ ನಿಮ್ ಚಪ್ಪಾಳೆ ಸ್ಪೀಡ್ ಆಗ್ಬೇಕು, ಹಾಡು ಸ್ಪೀಡ್ ಆಗ್ಬೇಕು. ರೆಡಿ ರೆಡಿ
ಜೋರಾಗಿ ಹೇಳ್ಬೇಕು.
ರೆಡಿ? ಸರ್, ಇವತ್ತು ವಿಶ್ವ ಯೋಗ ದಿನ, ಹೌದಾ? ನಾವಿಲ್ಲಿ ಎಲ್ಲರೂ ಆರೋಗ್ಯವನ್ನು ತಗೊಳ್ತಾ ತಗೊಳಕ್ ಬಂದೀವಿ. ನೀವು ಇಷ್ಟು ಸಪ್ಪಗಾಗಿ ನನಗೆ ಕೇಳಿಸಲಾರ್ದಂಗ, ಬಾಜುಕು ಕೇಳಿಸಲಾರ್ದಂಗ ಮಾತಾಡಿದ್ರ ನಮಗೆ ಹೆಂಗ್ ಗೊತ್ತಾಗ್ಬೇಕ್ರಿ? ರೆಡಿ ರೆಡಿ ವೆರಿ ಗುಡ್. ಸಣ್ಣ ಹುಡುಗ ರೆಡಿ ಅಂತ ಸ್ಪೀಡಾಗಿ ಹೇಳ್ಬೇಕು. ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ
ರಾಮಕೃಷ್ಣ ಶರಣಂ ಶರಣಂ.
ರಾಮಕೃಷ್ಣ ಶರಣಂ ಶರಣೇ.
ನಿಧಾನಾಗಿ ಏನ್ ಮಾಡ್ರಿ, ನೇರವಾಗಿ ನಿಂತ್ಕೊಳ್ರಿ, ಕಣ್ ಮುಚ್ಚ್ರಿ. ಇಲ್ಲಿಂದ ಮುಂದೆ ನಾವೀಗ ಯೋಗಾಭ್ಯಾಸಕ್ಕೆ ಹೋಗ್ತಾ ಇದ್ದೀವಿ. ನೇರವಾಗಿ ಕಣ್ಗಳು ಹಾಗೆ ಮುಚ್ಚಿರ್ಲಿ, ಉಸಿರಾಟದ ಕಡೆ ಗಮನ ಇರಲಿ. ಉಸಿರು ತಗೋಬೇಕು ದೀರ್ಘವಾಗಿ, ಉಸಿರನ್ನು ಬಿಡ್ತಾ ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕ್ಬೇಕು. ಇನ್ಹೇಲ್ ಅಂದಾಗ ಉಸಿರನ್ನ ನಿಧಾನವಾಗಿ ತಗೊಳ್ಬೇಕು, ಹಾಗೆ ಎಕ್ಸೇಲ್ ಅಂದಾಗ ಉಸಿರನ್ನ ಹೊರಗಡೆ ಹಾಕಬೇಕು. ಇನ್ಹೇಲ್ ಡೀಪ್ಲಿ, ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ರಿ. ಎಕ್ಸೇಲ್ ಕಂಪ್ಲೀಟ್ಲಿ ಉಸಿರನ್ನ ಹೊರಗಡೆ ಹಾಕ್ರಿ. ನಿಮ್ಮ ಉಸಿರಾಟದ ಕಡೆ ಗಮನ ಇರಲಿ. ಕೈಗಳು ಎರಡು ದೇಹದ ಪಕ್ಕ ಇರಲಿ. ಎಲ್ಲರೂ ಕಣ್ ತೆಗಿರಿ. ಇಲ್ಲಿಂದ ಮುಂದೆ ತಾಡಾಸನವನ್ನು ಮಾಡೋಣ ನಿಧಾನವಾಗಿ.